ನಾನು ಸೌಮ್ಯ ಸತೀಶ್, ತಿಪಟೂರು ತಾಲೂಕಿನ ಹೆಡಗರಹಳ್ಳಿ ಗ್ರಾಮದ ಮಹಾನವಮಿ ಮಂಟಪದಲ್ಲಿ ನವಜಾತ ಶಿಶು ಪತ್ತೆ. ಗ್ರಾಮದ ನಿವಾಸಿ ಆಶಾ ಕಾರ್ಯಕರ್ತೆ ಕಲಾವತಿ ವಾಕಿಂಗ್ ಮಾಡುವ ಸಂದರ್ಭದಲ್ಲಿ ಅಳುವಿನ ಶಬ್ದ ಕೇಳಿದಾಗ ನಂತರ ಮಂಟಪದ ಬಳಿ ಧಾವಿಸಿದಾಗ ಸುಮಾರು 2ರಿಂದ 3 ತಿಂಗಳ ನವಜಾತ ಶಿಶು ಕಂಡು ಬಂದ ದೃಶ್ಯ ಕಂಡು ತಕ್ಷಣವೇ ನೊಣವಿನಕೆರೆ ಪೊಲೀಸ್ ಠಾಣೆಗೆ ಕರೆ ಮಾಡಿ 108 ಆಂಬ್ಯುಲೆನ್ಸ್ ಕರೆ ಮಾಡಿ ನಂತರ ಸಿಬ್ಬಂದಿಗೆ ತಿಳಿಸಿ ಸ್ಥಳಕ್ಕೆ ಆಶಾ ಕಾರ್ಯಕರ್ತೆ ಸಹಕಾರ ಹಾಗೂ ನೊಣವಿನಕೆರೆ ಪಿಎಸ್ಐ ಅಭಿಷೇಕ್ ರವರ ಸಹಕಾರದೊಂದಿಗೆ 108 ಆಂಬ್ಯುಲೆನ್ಸ್ ಸಿಬ್ಬಂದಿಗಳಾದ ಚಾಲಕ ಚಿದಾನಂದ ಹಾಗೂ ಸಹಾಯಕಿ ಧನಲಕ್ಷ್ಮಿ ಸ್ಥಳಕ್ಕೆ ಆಗಮಿಸಿ ನವಜಾತ ಶಿಶುವನ್ನು ಆಂಬ್ಯುಲೆನ್ಸ್ ಮೂಲಕ ಸಾರ್ವಜನಿಕ ಆಸ್ಪತ್ರೆಗೆ ತಿಪಟೂರಿಗೆ ದಾಖಲು ಮಾಡಿದ್ದಾರೆ. ಮಗು ಆರೋಗ್ಯವಾಗಿದ್ದು ಸುಮಾರು 4.5 ಕೆಜಿ ತೂಕವಿದೆ. ಸಾರ್ವಜನಿಕ ಆಸ್ಪತ್ರೆ ಮಕ್ಕಳ ತಜ್ಞೆ ಶಿರೀಷ ಮಗುವಿನ ಆರೋಗ್ಯ ತಪಾಸಣೆಯನ್ನು ಮಾಡಿರುತ್ತಾರೆ.
ನಮ್ಮವೇನೆ ನಮ್ಮವು ಅವೆಯ.
ಈಗ
ಅದಕ್ಕೆ ಫೋನ್.
ಸೊ ಆಂಬುಲೆನ್ಸ್ ಬರೋದು ವಿಡಿಯೋ ಮಾಡಿ.
ಓ ಬೆಳಿಗ್ಗೆ ಪೇಪರ್ ಬರ್ತಾ ಹೋಗಲ್ತಕ ಬೆಳಗ್ಗೆ ಇಲ್ಲಿ ನೀರು ಹೊಡಿಬೇಡ.
ಪಾಪ.
ಕೊಟ್ಟೆ.